ಏರುಪೇರು ಆಗ್ತಿತ್ತು. ಶುಗರ್ ಇದೆ, BP, liver function, asthma ತುಂಬ ಸಫರ್ ಪಡ್ತಿದ್ದೆ. ಇದರಿಂದ ನಾನು ಅರ್ಬನ್ ನ್ಯೂಟ್ರಿಷನಲ್ಲಿ 3,20,000 ರೂಪಾಯಿ ಕುಡ್ದಿದ್ದೀನಿ ನಾನು. ಅದರಲ್ಲಿ ಯಾವುದು ಗುಣ ಆಗಲಿಲ್ಲ. ಇದು ನಾನು ಇದು ಅರ್ಬನ್ ನ್ಯೂಟ್ರಿಷನ್ ಕುಡಿಯುವಂಥ ಮಧ್ಯದಲ್ಲಿ ಈ ಬಯೋಟೋರನ್ನು ನನಗೆ ಪರಿಚಯ ಆಯಿತು. ಇದು ತಗೊಂಡಾದ್ಮೇಲೆ ನನಗೆ ಸ್ಟಾರ್ಟಿಂಗ್ ಏನಂದ್ರೆ, ನನಗೆ ಡ್ಯೂಟಿಲಿ ಇರಬೇಕಾದ್ರೆ ನನಗೆ ಮಂಡಿ ನೋವಿತ್ತು. ಅದಕ್ಕೆ ಏನು ಮಾಡಿದ್ವಿ, ಈ ಹಸಿ ತರಕಾರಿಗಳನ್ನ ಯೂಸ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗ್ತಿತ್ತು. ನಾನು ಬರ್ತಾ ಬರ್ತಾ ರಿಟೈರ್ಡ್ ಆದಮೇಲೆ ತುಂಬ ಮಂಡಿ ನೋವು ಜಾಸ್ತಿ ಆಯಿತು. ಈ ಬಯೋಟೋರನ್ನು ಪರಿಚಯ ಆದಮೇಲೆ ವಾಟರ್ ಬೆಲ್ಟು, ಫ್ಯಾಟ್ ಬೆಲ್ಟ್ ಎಲ್ಲ ತಗೊಂಡು ಯೂಸ್ ಮಾಡಿದ್ಮೇಲೆ ನನಗೆ ಫಸ್ಟ್ ಸ್ಟಾರ್ಟಿಂಗು ಗ್ಯಾಸ್ಟ್ರಿಕ್ ಹೋಯ್ತು. ಮತ್ತೆ ನಿದ್ರೆ ಹೀನತೆ ತುಂಬಾ ಕಷ್ಟ ಇತ್ತು. ನಾನು ರಿಟೈರ್ಡ್ ಆದ ಮುಂಚೆ ನಿದ್ರೆ ಬರ್ತಿಲ್ಲ. ಮಧ್ಯರಾತ್ರಿಯಲ್ಲಿ ಎದ್ದು 12 ಗಂಟೆಯಲ್ಲಿ ವಾಕ್ ಮಾಡ್ತಿದ್ದೆ ನಿದ್ರೆ ಬರ್ದಿದ್ದಾಗ. ಯಾಕೆಂದ್ರೆ ಶಿಫ್ಟ್ ಎಲ್ಲ ಡ್ಯೂಟಿ ಮಾಡ್ತೀವಿ, ನಮ್ಗೆ ಅದೇ ಅಭ್ಯಾಸ ಆಗಿ ನಿದ್ರೆ ಹೋಗ್ಬಿಟ್ಟಿತ್ತು. ಈಗ ಬಂದ ಮೇಲೆ ತಗೊಂಡ್ಮೇಲೆ ಹಾಸಿಗೆ ಏನಪ್ಪ ನಿದ್ರೆ ಬರ್ಲಿಲ್ವಲ್ಲ ಅಂತ ಹಾಸಿಗೆ ಯೂಸ್ ಮಾಡಿದ್ಮೇಲೆ ಒಳ್ಳೆ ನಿದ್ರೆ ಬಂದಿದೆ. ಅದು ಆದ್ಮೇಲೆ ನನಗೆ ಕಿವಿ ಆಪರೇಷನ್ ಆಗಿತ್ತು, ಕಿವಿ ಓಲಾಗಿ. ಈಗ ಒಂದು ವರ್ಷ ಆದ್ಮೇಲೆ ಶಬ್ದ ಬರೋದು ದೈ ಅಂತ ಮಲಗಿದಾಗ. ಈಗ ಈ ಮ್ಯಾಟ್ರಸ್ ಅನ್ನ ಪಿಲೋ ಮೇಲೆ ಮಲಗೋದ್ರಿಂದ ಆ ಕಿವಿ ಶಬ್ದ ಹೋಗಿದೆ, ಮಂಡಿನೂ ಹೋಗಿದೆ, ಮತ್ತೆ ಗ್ಯಾಸ್ಟ್ರಿಕ್ ಹೋಗಿದೆ. ಆಸ್ತಮಾನು ಕೂಡ ಇತ್ತು. ಆಸ್ತಮಾನು ಕೂಡ ನೈಟ್ ಎದ್ದದ್ದು ಕಫ ಉಗಿಬೇಕಾಗಿತ್ತು. ಇದೇನು ಇಲ್ಲ, ವಾಟರ್ ತಣ್ಣೀರನ್ನ ಕುಡಿತೀನಿ. ತುಂಬಾ ಹೆಲ್ತಿ ಆಗಿದೆ, ತುಂಬಾ ಚಂದ ಆಗಿದೆ. ಸಾಗರ್ ದೇವಸ್ಥಾನಕ್ಕೆ ನಮ್ಮ ವಂದನೆಗಳನ್ನ.